ಬಲಗೈ ಸಮುದಾಯದವರು ಹೊಲೆಯ ಎಂದು ನಮೂದಿಸಲು ಮಹೇಶ್ ಕುದಾರ್ ಮನವಿ. ತಾಲೂಕಿನ ಬಲಗೈ ಸಮುದಾಯದವರು ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಹೊಲೆಯ ಎಂದು ನಮೂದಿಸಬೇಕು ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಸಿಕೆ ಮಂಜುನಾಥ್ ಹಾಗೂ ಮುಖಂಡ ಮಹೇಶ್ ಕುದಾರ್ ಮನವಿ ಮಾಡಿದರು. ತಾಲೂಕಿನ ಭೋಗಾಪುರ, ಸಪ್ಪಯ್ಯನಾಪುರ, ಕಲ್ಲಹಳ್ಳಿ, ಕೆಲಂಬಳ್ಳಿ, ಮರಿಯಾಲ, ಮರಿಯಾಲದ ಹುಂಡಿ, ಶಿವಪುರ, ಯಡಪುರ, ಉತ್ತುವಳ್ಳಿ, ಮಲ್ಲಯ್ಯನಪುರ, ಬದನಗುಪ್ಪೆ, ಮುತ್ತಿಗೆ, ಪಾಣ್ಯದ ಹುಂಡಿ, ದೊಡ್ಡರಾಯಪೇಟೆ, ಕೂಡ್ಲೂರು, ಹಂಡ್ರಕಳ್ಳಿ ಗ್ರಾಮಗಳ ಬಲಗೈ ಸಮುದಾಯ ಬೀದಿಗಳಲ್ಲಿ ಜಾಗೃತಿ ಮೂಡಿಸಿ ಮಾತನಾಡಿದರು. ರಾಜ್ಯಾದ್ಯಂತ ಒಳ ಮೀಸಲಾತಿ ಅಂಗವಾಗಿ ಸರ್ಕಾರ ಸಮೀಕ್ಷೆ ಕಾರ್ಯವನ್ನು ಮೇ ಇಪ್ಪತ್ತೈದರ ತನಕ ಅವಕಾಶ ಮಾಡಿರುತ್ತದೆ. ನಮ್ಮ ಜಿಲ್ಲೆಯಲ್ಲಿ ಶೇಕಡ ನಲವತ್ತರಷ್ಟು ಮಾತ್ರ ಸಮೀಕ್ಷೆ ಕಾರ್ಯ ನಡೆದಿದೆ. ಇನ್ನು ಉಳಿದ ದಿನಗಳಲ್ಲಿ ನೂರು ಪರ್ಸೆಂಟ್ ಸಮೀಕ್ಷೆ ಮುಗಿಯಬೇಕಾಗಿದೆ. ಹೊಲೆಯ ಸಂಬಂಧಿತ ಜಾತಿಯಾದ ಆದಿ ಕರ್ನಾಟಕದ ಹೊಲೆಯ ಎಂದು ಬರೆಸುವ ಮೂಲಕ ನಮ್ಮ ಸಮುದಾಯದ ಮುಂದಿನ ಭವಿಷ್ಯಕ್ಕೆ ಸಹಕರಿಸಬೇಕಾಗಿದೆ ಎಂದು ಮನವಿ ಮಾಡಿದರು. ಒಂದು ವೇಳೆ ಹೊಲೆಯ ಎಂದು ಬರೆಸದೆ ಹೋದರೆ ನಮ್ಮ ಸಮಾಜದವರಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕ ಮತ್ತು ರಾಜಕೀಯವಾಗಿ ಸೌಲಭ್ಯಗಳಿಂದ ವಂಚಿತರಾಗಬೇಕಾಗುತ್ತದೆ. ಆದ್ದರಿಂದ ಕಡ್ಡಾಯವಾಗಿ ಹೊಲೆಯ ಎಂದು ನಮೂದಿಸಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡ ಮಹೇಶ್ ಕುದಾರ್, ಭೋಗಾಪುರ ಮಹಾಲಿಂಗ, ಗಾಳಿಪುರ ಪುಟ್ಟಸ್ವಾಮಿ, ಕರಿನಂಜನಾಪುರ ಚನ್ನಪ್ಪ, ಗಡಿ ಯಜಮಾನರಾದ ನಾಗರಾಜ್, ಭೋಗಾಪುರ ಶ್ರೀಧರ್ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, N K S TV four, Chamarajanagar.
Divide ಮಾಡಿ, ಫಾರ್ ಎಕ್ಸಾಂಪಲ್ ಸಂತಮರಳ್ಳಿ, ಚಂದಿಪಾಡಿ, ಕಸ್ಬಾ ಮತ್ತೆ ಮತ್ತೆ ಅರು ಅರುಚೋಡಿ, ಈ ಥರ ಹೋಬಳಿಗಳು ಮಾಡಿ, ಹೋಬಳಿಗಳಲ್ಲಿ ಹೋಗಿ ನೀವು ಜನಗಳಿಗೆ ಏನಾಗಿದೆ, ಮಾಹಿತಿ ಯಾಕೆ ಕಡಿಮೆ ಆಗಿದೆ, ಅಕಸ್ಮಾತ್ ತಪ್ಪಾಗಿದೆಯಾ ಅಥವಾ ಮಾಸ್ಟರ್ಗಳು ಮಾಡ್ತಾ ಇಲ್ಲ ಕೆಲಸಗಳನ್ನ, ಆಗಿಲ್ಲ ಅಂದ್ರೆ ಆ ಮಾಸ್ಟರ್ಗಳನ್ನ ಕರ್ಸ್ಬಿಟ್ಟು ಮಾತಾಡಿಸಿ, ಇಲ್ಲ ಅಂದ್ರೆ ಟಿ ಎಸ್ ಡಬ್ಲ್ಯೂ ಹತ್ರನೋ ಅಥವಾ ನಿಮ್ಮ ಅಹವಾಲುಗಳು ಇತ್ತು ಅಂದ್ರೆ ಏನಾದ್ರು ಆಗಿದೆ, ಏನಾದ್ರು ಆಗಿಲ್ಲ ಅಂತ ಏನಾದ್ರು ನೀವು ನಮ್ಮ ಗಮನಕ್ಕೆ ತಂದ್ರೆ ನಾವು ಮೇಲಾಧಿಕಾರಿಗಳ ಜೊತೆ ಕೂತು ಮಾತಾಡೋಕ್ಕಾಗುತ್ತೆ. ಮತ್ತೆ ಏನು ಇಪ್ಪತ್ತೈದು ತಾರೀಕು ತನಕ ನಿಮಗೆ ದಿನ ಕೊನೆ ದಿನಾಂಕ ಅಂತ ಏನು ಹೇಳ್ತಾ ಇದ್ದಾರೆ, ಆ ದಿನದೊಳಗೆ ಎಷ್ಟಾಗುತ್ತೆ ಅಷ್ಟು ಮಾಡಿಸಿ. ಈಗ ತೊಂಬತ್ತು ಭಾಗ ಆಗಿದೆ ಅಂದ್ರೆ ಅದು ನಮಗೆ ಬಹಳ ಖುಷಿನೇ. ಯಾಕೆಂದ್ರೆ ಇಲ್ಲಿ ತನಕ ನಿನ್ನೆ ತನಕ ನಾವು ಕೇಳಿದ್ರೆ ಬರೀ ನಲವತ್ಮೂರು ಪರ್ಸೆಂಟ್ ಅನ್ನೋದು ಮಾಹಿತಿ ಇತ್ತು, ಕೆಲವೊಂದು ಊರಲ್ಲಿ ಮೂವತ್ತೆರಡು ಪರ್ಸೆಂಟ್ ಅಂತ ಇತ್ತು. ಈಗ ಅರುಣ್ ಹೇಳಿದ್ರು ತೊಂಬತ್ತು ಪರ್ಸೆಂಟ್ ಅಂದ್ರೆ ತುಂಬಾ ಒಳ್ಳೇದೇ, ಅದು ನಮಗೆ ಖುಷಿ ಆಗ್ತಾ ಇದೆ ಒಳ್ಳೇದು. ಕೆಲವೊಂದು ಭಾಗದಲ್ಲಿ ಒಂದೆರಡು ಮೂರು ಊರು ಚಿಕ್ಕ ಚಿಕ್ಕ ಊರುಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗ್ಬಿಟ್ಟಿದೆ. ಬಟ್ ನಿಮ್ಮಂತ ದೊಡ್ಡ ದೊಡ್ಡ ಗ್ರಾಮದಲ್ಲಿ ತೊಂಬತ್ತು ಪರ್ಸೆಂಟ್ ಆಗಿದೆ ಅಂದ್ರೆ ಒಂಥರ ನಮ್ಗಳಿಗೂ ಒಂಥರ ಖುಷಿ ಪಡೋಂಥ ವಿಷಯನೇ. ಅದರಲ್ಲಿ ನಿಮ್ಗಳದ್ದು, ಲೀಡರ್ಗಳದ್ದು, ಹುಡುಗರುಗಳದ್ದು ಎಲ್ಲ ಶ್ರಮ ಇದೆ, ಅದ್ರ ಬಗ್ಗೆ ನಾವೇನು ಅನುಮಾನ ಪಡ್ತಾ ಇಲ್ಲ. ಯಾಕಂದ್ರೆ ಹುಡುಗರುಗಳು ನೀವೆಲ್ಲ ಕೈ ಹಾಕಿಲ್ಲ ಅನ್ನೋದಿದ್ರೆ ಯಾವ್ದು ಆಗ್ತಾ ಇರಲಿಲ್ಲ ಅಂತ ನಾನು ಅನ್ಕೋತೀನಿ. ಮತ್ತೆ ಇಪ್ಪತ್ತೈದು ತನಕ ಏನಾಗುತ್ತೆ ಅದಾಗ್ಲಿ, ಅಕಸ್ಮಾತ್ ಇಪ್ಪತ್ತೈದು ಮೇಲೂ ಕೆಲವು ಯಾವ್ದಾದ್ರು ತಾಂತ್ರಿಕ ದೋಷನೋ ಇನ್ಯಾವುದೋ ತೊಂದರೆಯಿಂದ ಆಗ್ಲಿಲ್ಲ ಅಂದಾಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಿಮ್ಮ ಊರಲ್ಲಿ ಬಂದು ಒಂದು ಇಲ್ಲಿ ಕ್ಯಾಂಪ್ ಹಾಕ್ತಾರೆ. ಆ ಕ್ಯಾಂಪ್ ಹಾಕಿ ಅಲ್ಲಿ ನಿಮ್ಗೆ ಯಾರ್ಯಾರಿಗೆ ಏನಾದ್ರು ತೊಂದರೆ ಆಗಿದೆ, ಟೆಕ್ನಿಕಲ್ ಇಶ್ಯೂಸ್ ಏನಾದ್ರು ಆಗಿ ತೊಂದರೆ ಆಗಿತ್ತು ಅಂದ್ರೆ ಅವತ್ತಿನ ದಿನ ಅದ್ರಲ್ಲಿ ನಿಮಗೆ ಫೈನಲ್ ಮಾಡಿ ಮುಗಿಸ್ಕೊಡ್ತಾರೆ. ಆದ್ರಿಂದ ಅಷ್ಟು ದಿನ ಕಾಯೋದು ಬೇಡ. ಸಾಧ್ಯ ಆದಷ್ಟು ಇಪ್ಪತ್ತೈದನೇ ತಾರೀಕುವರೆಗೆ ಎಷ್ಟಾಗುತ್ತಷ್ಟು ಮುಗಿಸೋಕೆ ಟ್ರೈ ಮಾಡಿ. ತುಂಬಾ ತೊಂದರೆ ಆಗಿದೆ, ಮಾಡಕ್ಕೆ ಆಗ್ತಾ ಇಲ್ಲ ಅಂತ ಬಂದಾಗ ಅದನ್ನ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ತಾರೀಕು ಎರಡು ದಿನ ಇಲ್ಲಿ ಕ್ಯಾಂಪ್ ಹಾಕ್ತಾರೆ. ಕ್ಯಾಂಪ್ ಅಲ್ಲಿ ದಯವಿಟ್ಟು ಆಗದೆ ಇರೋರು ಮಾಡಿಸ್ಕೊಂಡು ನೋಂದಣಿ ಮಾಡ್ತಾರೆ. ಯಾಕಂದ್ರೆ ನಮ್ಮ ಏಜು ನಾವು ಇಲ್ಲಿ ಕೂತಿರೋದೆಲ್ಲರೂ ನಾವು ನಲವತ್ತೈದು ವರ್ಷ ಐವತ್ತು ವರ್ಷ ದಾಟ್ಕೊಂಡು ನಮ್ಗೆ ಅದು ಸವಲತ್ತಿನ ಅವಶ್ಯಕತೆ ಇಲ್ಲ. ನಾವು ರಾಜಕೀಯ ಬಿಟ್ಟರೆ ಬೇರೆ ಇನ್ಯಾವುದಕ್ಕೂ ನಮ್ಗೆ ಅವಶ್ಯಕತೆ ಇಲ್ಲ. ಬಟ್ ನಾನು, ನನ್ನ ಮಕ್ಕಳು ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ಮಾತ್ರ ಅದು ಅವಕಾಶ ಅವಶ್ಯಕತೆ ತುಂಬಾ ಜಾಸ್ತಿ ಇದೆ. ಯಾಕಂದ್ರೆ ಅವ್ರು ನಾಳೆ ದಿನ ರಿಸರ್ವೇಶನ್ಗಾಗ್ಲಿ ಅಥವಾ ಸ್ಕಾಲರ್ಶಿಪ್ಗಾಗ್ಲಿ ಅವ್ರ ಓದಿನಕ್ಕಾಗ್ಲಿ ಎಲ್ಲದಕ್ಕೂ ನಾವು ಇವತ್ತಿನ ಏನು ಅನ್ನೋದು ಹೇಳ್ಕೊತೀವಿ. ನಾವು ಏನು ಹೊಲೆಯ ಅಂತ ನಾವೇನು ಬರ್ಸ್ಬೇಕು ಅಂತ ಅನೌನ್ಸ್ ಮಾಡ್ಕೊಂಡು ಓಡಾಡ್ತಾ ಇದೀವಿ, ಅದು ಇದ್ರೇನೆ ಅವ್ರ ಮುಂದಿನ ಜೀವನದಲ್ಲಿ ಅವ್ರಿಗೆ ಎಲ್ಲಾನು ಸುಲಭವಾಗಿ ಸಾಧ್ಯ ಆಗಿರೋದ್ರಿಂದ ದಯವಿಟ್ಟು ತಾವೆಲ್ಲ ಯಾವುದೇ ಕಾರಣಕ್ಕೂ ಹಿಂಜರಿಬೇಡಿ. ಆ ವಲಯ ಅಂತ ಒಂದು ಸರ್ಟಿಫಿಕೇಟ್ ಬರ್ಸ್ಕೋಬೇಕಾ ಅನ್ನೋದನ್ನ ಯೋಚನೆ ಮಾಡ್ಬೇಕು. ನಾನು ಬರ್ಸ್ಕೋಬೇಕು, ಇನ್ನೊಬ್ರು ಬರ್ಸ್ಕೋಬೇಕು. ನಾವು ಅಷ್ಟು ಬರ್ಸೋದ್ರೇನೆ ಮುಂದಕ್ಕೆ ಸಾಧ್ಯ. ಯಾಕಂದ್ರೆ ನಾನು ಹಿಂಗೆ ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡಿ. ಈ ಮಾದಿಗ ಜನಾಂಗದವರು ಈಗಾಗಲೇ ರಾಜ್ಯ ವ್ಯಾಪ್ತಿ ತೊಂಬತ್ಮೂರು ಪರ್ಸೆಂಟ್ ಮುಗಿಸಿದ್ರು. ನಮ್ದಿನ್ನೂ ಅರವತ್ಮೂರು ಪರ್ಸೆಂಟ್ ನಾವು ರೀಚ್ ಆಗಿಲ್ಲ. ಅವ್ರು ಆರಾಮ ಬರ್ಸ್ಕೊತಾ ಇದಾರೆ, ಅವ್ರಿಗೆಲ್ಲ ಅವಮಾನ, ನಾವ್ಯಾಕೆ ಅವಮಾನ ಪಡ್ಬೇಕು? ಆದ್ರಿಂದ ದಯವಿಟ್ಟು ತಾವೆಲ್ಲರೂ ಒಂದು ಒಳ್ಳೆ ಒಂದು ಮನಸ್ಸಿಂದ ಯಾವುದಕ್ಕೂ ಹಿಂಜರಿಬೇಡಿ. ವಲಯದಲ್ಲಿ ಏನೂ ತಪ್ಪಿಲ್ಲ. ನಮ್ಮನ್ನ ನಾವು ಮುಚ್ಚಿಟ್ಕೊಂಡ್ರೆ ಬೇರೆ ಇನ್ನೊಂದಿನ ನಾವು ಯಾರು ನಮ್ಮ ಮುಂದೆ ನಮ್ಮನ್ನ ಯಾರು ಏನು ಕೇಳಕ್ಕೂ ಆಗಲ್ಲ ಅಂತ ಪರಿಸ್ಥಿತಿ ನಾವು ನಿಂತ್ಕೊತೀವಿ. ಆದ್ರಿಂದ ದಯವಿಟ್ಟು ಎಲ್ಲರೂ ತಮ್ಮ ಜವಾಬ್ದಾರಿ ಏನಿದೆ ಅದನ್ನ ಮುಗಿಸ್ಕೋಬೇಕು ಅನ್ನೋದು ನನ್ನ ಒಂದು ಒಮ್ಮತದಿಂದ ನಮ್ಮೆಲ್ಲ ಲೀಡರ್ಗಳು ನಾವೇನ್ ಬಂದಿದ್ದೀವಿ ಮತ್ತೆ ನಿಮ್ಮ ಲೀಡರ್ಗಳಿದ್ದಾರೆ, ಅವ್ರುಗಳು ಎಲ್ಲಾರು ಒಂದೇ ಒಮ್ಮತ. ನೀವೆಲ್ಲ ದಯವಿಟ್ಟು ಬರ್ಸ್ಬೇಕು ಅಂತ ಸಾಧ್ಯ ಆದಷ್ಟು ಬರ್ಸ್ಕೊಳ್ಳಿ. ಅಕಸ್ಮಾತ್ ಆಗಿಲ್ಲ ಅಂತ.